ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ruthwik_kannadiga_13. ನೀವು ನನ್ನ ವಿಡಿಯೋನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವ ಥರ ಮೋಟೋ ಬ್ಲಾಗಿಂಗ್ ಶುರು ಮಾಡಬೇಕು ಮತ್ತು ನಾನು ಕ್ಯಾಮ್ರಾ ಯೂಸ್ ಮಾಡಿದ್ರೆ ಬೆಟರಾ ಅಥವಾ ಫೋನ್ಸ್ ಯೂಸ್ ಮಾಡಿದ್ರೆ ಬೆಟರ್ ಅಂತ ಕೇಳ್ತಾರೆ ಅಂತ. ಇನ್ ಕೇಸ್ ಏನಾದರೂ ನಿಮ್ಮ ಹತ್ರ ಬೆಟರ್ ಆ್ಯಂಡ್ರಾಯ್ಡ್ ಫೋನ್ ಇದ್ದರೆ ಅಥವಾ ಐಫೋನ್ ಇದ್ದರೆ ನೀವು ದಯವಿಟ್ಟು ಕ್ಯಾಮ್ರಾ ಏನಿದೆ ಇದನ್ನೇನು ಪರ್ಚೇಸ್ ಮಾಡೋಕೆ ಹೋಗಬೇಡಿ. ನೀವು ಕ್ಯಾಮ್ರಾಯಿಂದ ಯಾವ ಥರ ಮೋಟೋ ಬ್ಲಾಗಿಂಗ್ ಮಾಡೋದು ಮತ್ತು ಫೋನ್ಸ್ ಇಟ್ಕೊಂಡು ಯಾವ ಥರ ಮೋಟೋ ಬ್ಲಾಗಿಂಗ್ ಮಾಡೋದು ಎರಡೂ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ದಯವಿಟ್ಟು ಎಂಡ್ವರೆಗೂ ಸ್ಕಿಪ್ ಮಾಡ್ದಾಗೆ ನೋಡಿ. ಫೋನ್ಸ್ ಇಟ್ಕೊಂಡು ಮೋಟೋ ಬ್ಲಾಗಿಂಗ್ ಶುರು ಮಾಡ್ತೀನಿ ಅಂದರೆ ನಿಮಗೆ ಬೇಕಾಗಿರೋದು 3 ಥಿಂಗ್ಸು. ಫಸ್ಟು ನಿಮಗೆ ಮೈನ್ ಇಂಪಾರ್ಟೆಂಟ್ ಥಿಂಗ್ಸ್ ಏನು ಅಂದರೆ ಫೋನಿಂದು ಬೆಟರ್ ಕ್ಯಾಮ್ರಾ ಕ್ವಾಲಿಟಿ ಇದೆಯಾ, ಮತ್ತು ನೆಕ್ಸ್ಟು ಮೊಬೈಲ್ ಹೋಲ್ಡರ್ ಇರಬೇಕು, ಮತ್ತು ಒಂದು ಫೋನು, ಮತ್ತು ಒಂದು ಮೈಕ್ ಇದ್ದರೆ ಈ 3 ಥಿಂಗ್ಸ್ ಇಟ್ಕೊಂಡು ನೀವು ಫೋನಲ್ಲಿ ಮೋಟೋ ಬ್ಲಾಗಿಂಗ್ ಶುರು ಮಾಡ್ಬೋದು. ಇದನ್ನು ಯಾವ ಥರ ಸೆಟಪ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ಇದು ಮುಂದೆ ಇರುತ್ತೆ. ಆ್ಯಕ್ಚುಲಿ ನಾನು ಇಲ್ಲಿ 90 ಡಿಗ್ರಿ ಮೌಂಟ್ ಹಾಕಿದ್ದೀನಿ, ಇದು ಹಾಕೋಕ್ಕಾಗಲ್ಲ, ಅದೇ ಥರ ತೋರಿಸ್ತೀನಿ. ಈ ಥರ ನಿಮಗೆ ಬರುತ್ತೆ. ಅಂದರೆ ಹೆಲ್ಮೆಟ್ಗೆ ಮುಂದೆ ಮೌಂಟ್ ಮಾಡಿದಾಗ ಈ ಡಿಗ್ರಿಲಿ ನೀವು ಮೌಂಟ್ ಮಾಡಿದ್ರೆ ನಿಮಗೆ ಇನ್ಸ್ಟಾಗ್ರಾಮ್ಗೆ ಮಾಡ್ತೀನಿ ಅಂದರೆ, ಯೂಟ್ಯೂಬಿಗೆ ಮಾಡ್ತೀನಿ ಅಂದರೆ ನೀವು ಏನು ಮಾಡಬೇಕು ಅಂದರೆ ಹಾರಿಸೆಂಟಲ್ಲಿ ಇಟ್ಕೊಬೇಕು ಫೋನ್ನ. ನಾನು ಈಗ ಪ್ರೆಸೆಂಟ್ ಮಾಡ್ತಿರೋದು ಎಲ್ಲ ವರ್ಟಿಕಲಲ್ಲೇ ಮಾಡ್ತಿರೋದು. ಇದಕ್ಕೆ ಒಂದು ಮೈಕ್ ಕನೆಕ್ಟ್ ಮಾಡಿದ್ರೆ ನಿಮ್ಮದು ಕಂಪ್ಲೀಟ್ ಫೋನಲ್ಲಿ ಯಾವ ಥರ ಮೋಟೋ ಬ್ಲಾಗ್ ಶುರು ಮಾಡಬೇಕು, ಇದು ಕಂಪ್ಲೀಟ್ ಒಂದು ಫೋನಿನ ಸೆಟಪ್ ಬರುತ್ತೆ. ನಾನು ಇಲ್ಲಿವರೆಗೂ ಫೋನ್ಸಲ್ಲಿ ಯಾವ ಥರ ಮೋಟೋ ಬ್ಲಾಗಿಂಗ್ನ ಸೆಟಪ್ ಮಾಡಬೇಕು ಅಂತ ಹೇಳಿದೆ. ಈಗ ನಾನು ಯೂಸ್ ಮಾಡ್ತಿರೋ ಕ್ಯಾಮ್ರಾ ಮತ್ತು ಯಾವ ಥರ ಸೆಟಪ್ ಮಾಡೋದು ಹೇಳ್ಕೊಡ್ತೀನಿ. GoPro ನೋಡಿ, ನಾನು ಯೂಸ್ ಮಾಡಿರೋದು GoPro Hero 10. ನಾನೊಂದು ಕಳೆದೋಗ್ಬಿಟ್ಟೆ ಇದು ಬಿಲ್ಡ್ ಕ್ವಾಲಿಟಿ ನೋಡಿಬಿಟ್ಟು. ಈ ಕ್ಯಾಮ್ರಾನ ನಾನು ಆ್ಯಪಲ್ ಪ್ರಾಡಕ್ಟ್ಗೆ ಕಂಪೇರ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇದರಲ್ಲಿ ಇಷ್ಟೇ ಆಕ್ಸೆಸರೀಸ್ ಬಿಟ್ಟರೆ ಏನೂ ಕೊಡಲ್ಲ, ಒಂದು ಎಕ್ಸ್ಟ್ರಾ ಮೌಂಟ್ ಕೊಟ್ಟಿರ್ತಾರೆ. ನಿಜವಾಗ್ಲೂ ಅದೇನು ವರ್ತಿಲ್ಲ. ನೀವು GoPro ತೊಗೊಂಡ್ಮೇಲೆ GoPro ಈಗ ಪ್ರೆಸೆಂಟ್ ಕಾಸ್ಟ್ ಬಂದುಬಿಟ್ಟು 23,000 ಇದೆ. ನಾನು ತೊಗೊಂಡಾಗ ಇದು ಕಾಸ್ಟ್ ಬಂದುಬಿಟ್ಟು 28K ಇತ್ತು GoPro Hero 10. ಮತ್ತು ಇದು ಚಾರ್ಜರ್ ಅವರೇ ಕೊಟ್ಟಿರ್ತಾರೆ. ವಾಯ್ಸ್ ಇನ್ನೂ ಚೆನ್ನಾಗಿ ಹಾಕಬೇಕು ಅಂದರೆ ಒಂದು ಮೈಕ್ ಹಾಕಬೇಕು. ಆ ಮೈಕ್ನ ಇದಕ್ಕೆ ಡೈರೆಕ್ಟ್ ನೀವು ಇನ್ಸ್ಟಾಲ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವು GoProದು ಒಂದು ಮೈಕ್ ಅಡಾಪ್ಟರ್ ಬರುತ್ತೆ, 3.5 mm ವೈರು. ಇದು ಕಾಸ್ಟ್ ನಿಜವಾಗ್ಲೂ ನೀವು ನಂಬೋದೇ ಇಲ್ಲ. ಕಾಸ್ಟ್ ಬಂದುಬಿಟ್ಟು 4,800 ಇದೆ. ಈ ಎಕ್ಸ್ಟೆನ್ಷನ್ ಹಾಕಬೇಕು ಅಂದರೆ ನಾರ್ಮಲ್ ಕೇಸ್ ಯೂಸ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಈ ಥರ ಕೇಸ್ ನೀವು ತೊಗೊಳ್ಬೇಕು. ಈ ಕಾಸ್ಟ್ ಬಂದುಬಿಟ್ಟು 1,100 ಇದೆ ಮಾರ್ಕೆಟಲ್ಲಿ. ನೆಕ್ಸ್ಟ್ ನಿಮಗೆ ಯಾವ ಥರ ಇದನ್ನೆಲ್ಲ ಮೌಂಟ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಕಂಪ್ಲೀಟ್ ಎಲ್ಲ ಫುಲ್ ಇನ್ಸ್ಟಾಲ್ ಮಾಡಾದ್ಮೇಲೆ ಮೋಟೋ ಬ್ಲಾಗಿಂಗ್ ಸೆಟಪ್ ಮಾಡಿದ್ಮೇಲೆ ಯಾವ ಥರ ಕಾಣುತ್ತೆ ಅಂತ ನೋಡಿ ನೀವು. ಈ ಕೇಸ್ ಮಾತ್ರ ಮ್ಯಾಂಡೇಟರಿ, ಈಗಲೇ ಹೇಳ್ತಾ ಇದ್ದೀನಿ. ಈ ಕೇಸು ಮತ್ತು ನೀವು ಮೈಕ್ ಯೂಸ್ ಮಾಡಬೇಕು ಅಂದರೆ ಮೈಕ್ ಅಡಾಪ್ಟರು ಎರಡೂ ಕಂಪಲ್ಸರಿ. ನಾನು ಸ್ಟಾರ್ಟಿಂಗ್ ಮೋಟೋ ಬ್ಲಾಗಿಂಗ್ ಶುರು ಮಾಡಿದಾಗ ನಾನು ಹೆಲ್ಮೆಟ್ ತೊಗೊಂಡಿದ್ದು ಈ ಥರ. ಈ ಹೆಲ್ಮೆಟು ಅಡ್ವೆಂಚರ್ ಯೂಶಲಿ ಯೂಸ್ ಮಾಡೋದು. ಪರ್ಮನೆಂಟ್ ಮೌಂಟ್ ಮಾಡೋಣ ಅಂತ NCಲಿಂದ ಮೌಂಟ್ ಮಾಡಿದ್ದೆ, ಬಟ್ ಹೆಲ್ಮೆಟು ಡ್ಯಾಮೇಜ್ ಆಯಿತು, ಮೌಂಟು ಅಷ್ಟು ಪರ್ಮನೆಂಟ್ ಆಗಿಲ್ಲ.
ಈ ಹೆಲ್ಮೆಟ್ಸಿಗೆ ಈಗ ಮಾರ್ಕೆಟಲ್ಲಿ ನಿಮಗೆ ಸಪ್ರೇಟ್ ಮೌಂಟ್ ಸಿಗುತ್ತೆ. ಬಟ್ ಈ ಥರ ಹೆಲ್ಮೆಟ್ ಯೂಸ್ ಮಾಡೋಕ್ಕಿಂತ ನೀವು ಯು ಶೇಪ್ ಹೆಲ್ಮೆಟ್ ಇರುತ್ತಲ್ಲ, ಈ ಥರ ಹೆಲ್ಮೆಟ್ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಂಥರ ಕ್ಯಾಮ್ರಾನು ಕಂಫರ್ಟಬಲ್ ಆಗಿ ಕೂರುತ್ತೆ. ನೋಡ್ತಾ ಇರಿ, ಅಡ್ವೆಂಚರ್ ಹೆಲ್ಮೆಟ್ನ ಯಾವ ಯೂಸ್ ಮಾಡೋಕೆ ಹೋಗ್ಬೇಡಿ. ನೋಡಿ, ಇದು ಕಂಪ್ಲೀಟ್ ಒಂದು ಮೋಟೋ ವ್ಲಾಗರ್ ಸೆಟ್ ಇದು. ಇದಕ್ಕೆ ಒಂದು ಮೈಕ್ನ ಇನ್ಸ್ಟಾಲೇಷನ್ ಮಾಡಬೇಕು, ಯಾಕಂದರೆ ನಾನು ಮೈಕ್ ಯೂಸ್ ಮಾಡ್ತಾ ಇದ್ದೀನಿ ಪ್ರೆಸೆಂಟ್, ಅದಕ್ಕೋಸ್ಕರ ಮೈಕ್ ಇನ್ಸ್ಟಾಲೇಷನ್ ಮಾಡಿಲ್ಲ. ಒಂದು ಮೈಕ್ ಇನ್ಸ್ಟಾಲೇಷನ್ ಮಾಡಿದ್ರೆ ಇದು ಕಂಪ್ಲೀಟ್ ಒಂದು ಮೋಟೋ ವ್ಲಾಗರ್ ಸೆಟ್ ವಿತ್ ಕ್ಯಾಮ್ರಾಯಿಂದ ಯಾವ ಥರ ಮಾಡಬೇಕು ಅಂತ ತೋರಿಸಿದ್ದೀನಿ. ನೀವು ಯಾವುದ್ಯಾವುದೋ ಹೆಲ್ಮೆಟ್ನ ಯೂಸ್ ಮಾಡೋಕೆ ಹೋಗಬೇಡಿ. ಒಂದು ಮಾರ್ಕೆಟಲ್ಲಿ ಬ್ರ್ಯಾಂಡೆಡ್ ಹೆಲ್ಮೆಟ್ಸ್ ಅಂದರೆ ಹೆಕ್ಸಾರ್ ಆಗಿರ್ಬೋದು, ವೆಗನೋ ಪರವಾಗಿಲ್ಲ. ಹೆಲ್ಮೆಟ್ಸಲ್ಲಿ ISI mark compulsory ಇರೋ ಹೆಲ್ಮೆಟ್ಸ್ನ ಯೂಸ್ ಮಾಡಿ. ಯಾಕಂದರೆ ನಿಮಗೆ ತಲೆ ಪ್ರೊಟೆಕ್ಷನ್ ತುಂಬ ಹೆಲ್ಪ್ ಆಗುತ್ತೆ, ಈವನ್ ಆಕ್ಸಿಡೆಂಟ್ಸಿಂದ ಪ್ರೊಟೆಕ್ಷನ್ ಆಗುತ್ತೆ. ಒಂದು ಕ್ಯಾಮ್ರಾಗೂ ಒಂದು ಸೇಫ್ಟಿ ಇರುತ್ತೆ, ಯಾಕಂದರೆ ಅದು ಡಿಸೈನ್ ಮಾಡಿರೋದೆಲ್ಲ ಕಂಪ್ಲೀಟ್ಲಿ ವೆಲ್ ಕಂಫರ್ಟಬಲ್ ಆಗಿ ನಿಮ್ಮ ಕ್ಯಾಮ್ರಾ ಕೊಡುತ್ತೆ. ಮೋಟೋ ವ್ಲಾಗಿಂಗ್ ಸೆಟಪ್ ನೋಡ್ತಿದ್ದೀರಾ ಕ್ಯಾಮ್ರಾದು ಯಾವ ಥರ ಅಂತ. ನನಗೆ ಎಷ್ಟು ಎಕ್ಸ್ಪೆನ್ಸಿವ್ ಆಗುತ್ತೆ ಅಂತ ನಾನು ಹೇಳ್ತೀನಿ, ಮತ್ತು ಕರೆಂಟ್ ವ್ಯಾಲ್ಯೂ ಏನಿದೆ ಅದನ್ನು ಹೇಳ್ತೀನಿ. ನನಗೆ ಕ್ಯಾಮ್ರಾ ಪ್ರೈಸ್ ಬಂದುಬಿಟ್ಟು 27,000 ಆಯಿತು. ಈಗ ಕರೆಂಟ್ ವ್ಯಾಲ್ಯೂ ಬಂದುಬಿಟ್ಟು 23,000. ಮತ್ತು ಇದಕ್ಕೆ 3.5 mm wire use ಮಾಡಿದ್ದೀನಿ ಮೈಕ್ ಎಕ್ಸ್ಟೆನ್ಷನ್ನು. ಅದು ಬಂದುಬಿಟ್ಟು ಕಾಸ್ಟು 4,800 ಇದೆ. ನಾನು ವರ್ಟಿಕಲ್ ಮೌಂಟ್ ತರಿಸಿದ್ದೀನಿ, ಅದು ಕಾಸ್ಟ್ ಬಂದುಬಿಟ್ಟು 1,500 ಇದೆ. ಎಲ್ಲದು ನಿಮಗೆ ಗೋಪ್ರೋದೇ ಇದು. ಮತ್ತು ನೆಕ್ಸ್ಟ್ ಟೈಮ್ ಅಂದರೆ ಮೈಕು, ಗೋಪ್ರೋದು ಒಂದು ಮೈಕು, ಅದು ಬಂದುಬಿಟ್ಟು 1,100 ಇದೆ. ನೀವು ಯಾವ್ಯಾವುದೋ ಮೈಕ್ ಯೂಸ್ ಮಾಡಿದ್ರೆ ಆಗಲ್ಲ, ಇದಕ್ಕೆ ಗೋಪ್ರೋದೇ ಸಪ್ರೇಟ್ ಮೈಕ್ಸ್ ಬರುತ್ತೆ, ಅದನ್ನು ಮಾತ್ರ ಯೂಸ್ ಮಾಡಿ. ನನಗೆ ಓವರ್ ಆಲ್ ಕಾಸ್ಟ್ ಬಂದುಬಿಟ್ಟು 37,000 ಬಂದಿದೆ, ಈವನ್ ಹೆಲ್ಮೆಟು ಸೇರಿ.